ಸ್ವಾಗತ ನಮ್ಮ ಕಿಚನ್ಗೆ. ಇವತ್ತು ಪರೋಟ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಪರೋಟಗೆ ಮೊದಲು ಹಸಿಟ್ಟು ಕಲಸಿಟ್ಕೊಳ್ಳೋಣ. ಅದಕ್ಕೆ ಏನೇನು ಹಾಕೋದು ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಸ್ಮೂತಾಗಿ ಬರುತ್ತೆ, ಅದಕ್ಕೋಸ್ಕರ. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇದನ್ನ ಕಲಸಿ ಇಡೋಣ. ಇದು ಸ್ವಲ್ಪ ಕಲಸಿಟ್ರೆ ಸ್ಮೂತ್ ಆಗುತ್ತೆ ಚೆನ್ನಾಗಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕಲಿಸ್ಕೋಬೇಕು. ಯಾಕಂದರೆ ಎಲ್ಲ ಹೊಂದ್ಕೊಳ್ಳುತ್ತಲ್ಲ, ಆವಾಗ ಇದು ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ. ಇವಾಗ ಕಲಸೋಣ. ಇವಾಗ ಕಲಿಸ್ಕೊಳ್ಳೋಣ ಇದನ್ನ. ಇದರಲ್ಲಿ ಕಲ್ಸೋಕ್ಕಾಗಲ್ಲ, ನಾವು ಕೈಲೇ ಮಿಕ್ಸ್ ಮಾಡ್ಕೋಬೇಕು. ಕೈಲಿ ಮಾಡಿದ್ರೇ ಚೆನ್ನಾಗಾಗೋದು. ಸ್ವಲ್ಪ ಕಲಿಸ್ಬಿಟ್ಟು ಆಮೇಲೆ ಕೈಯಲ್ಲಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ಮೂತಾಗಿ ಕಲಿಸ್ಕೋಬೇಕು. ಸ್ವಲ್ಪ ಮೈದಾ, ಸ್ವಲ್ಪ ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಹಾಕೋಬೇಕು. ಬರೀ ಮೈದಾ ಅಂದ್ರೂ ಚೆನ್ನಾಗಿರಲ್ಲ, ಅದಕ್ಕೆ ಗೋಧಿ ಹಿಟ್ಟು ಸ್ವಲ್ಪ ಹಾಕ್ಕೋಬೇಕು. ಜಾಸ್ತಿ ಹಾಕೋಬಾರ್ದು, ಗೋಧಿ ಹಿಟ್ಟು ಸ್ವಲ್ಪ ಹಾಕೋಬೇಕು. ಇದು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ಹಾಕಿ ಮಿಕ್ಸ್ ಆಗಿದೆ. ಇವಾಗ ಸ್ಮೂತಾಗಿ ಕಲಸಿ ಇಡೋಣ. ಈಗ ಕಲಸಿದ್ದೀನಿ, ಸ್ಮೂತಾಗಿದೆ. ಇದಕ್ಕೆ ಸ್ವಲ್ಪ ಹೊತ್ತು ಮುಚ್ಚಿಕ್ಕುವ. ಮುಚ್ಚಿಕ್ಕಿ ಮತ್ತೆ ನಾವು ಮಾಡುವಾಗ ಅದನ್ನ ಲಟ್ಟಿಸಿದ್ರೆ ನೀಟಾಗಿ ಬರುತ್ತೆ. ಇವಾಗ ಕಲಸಿಟ್ಟಿದ್ದೀನಿ. ಇವಾಗ ಹಾಕುವ ಮಾಡೋ ಪದಾರ್ಥಗಳೆಲ್ಲ ತೋರಿಸ್ತೀನಿ. ಈಗ ಪರೋಟಗೆ ಏನೇನು ಹಾಕೋದು ಅಂತ ಹೇಳ್ತೀನಿ. ಮೊದಲೇ ಆಲೂಗಡ್ಡೆ ಬೇಯಿಸಿ ತುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಏನೇನು ಸಾಮಾನು ಹಾಕೋದು ಅಂತ ಹೇಳ್ತೀನಿ. ಇವಾಗ ಒಂದು ಅರ್ಧ ಸ್ಪೂನು ಧನಿಯಾ ಪೌಡರ್, ಗರಂ ಮಸಾಲ ಒಂದು ಅರ್ಧ ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನು. ಎಷ್ಟು ಬೇಕು ನಿಮಗೆ, ಜಾಸ್ತಿ ಮಾಡೋದಾದರೆ ಜಾಸ್ತಿ ಹಾಕೋಬೋದು, ಕಮ್ಮಿ ಮಾಡೋದಾದರೆ ಮೀಡಿಯಮ್ ಹಾಕೊಳ್ಳಿ. ಚುಟ್ಕಿ ಅದನ್ನ ಹಾಕೋಬೇಕು. ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಇರುತ್ತಲ್ಲ, ಅದಕ್ಕೋಸ್ಕರ ಹಾಕೋದು. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಹಸಿರು ಮೆಣಸಿನ್ಕಾಯಿ, ಮತ್ತು ಜೀರಾ ಪೌಡ್ರು ಒಂದು ಸ್ಪೂನೇ ಹಾಕೊಳ್ಳಿ. ಜೀರಾ ಪೌಡ್ರು ಚೆನ್ನಾಗಿರುತ್ತೆ. ಇದಕ್ಕೆ ಆಲ್ರೆಡಿ ನಾನು ಇದು ಹಾಕಿದ್ದೀನಿ, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀನಿ. ಆದರೆ ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕೋಬೇಕು, ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಇದನ್ನ ಮ್ಯಾಚ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಒಂದು ಗ್ಲಾಸ್ ತೊಗೊಂಡು ಚೆನ್ನಾಗಿ ಥರ ಮ್ಯಾಚ್ ಮಾಡ್ಕೊಳ್ಳಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ತುಂಬ ಉಪ್ಪಾದರೆ ಚೆನ್ನಾಗಿರಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಮಾತ್ರ. ಒಂದು ಗ್ಲಾಸಲ್ಲಿ ಮ್ಯಾಚ್ ಮಾಡಿಕೊಂಡ್ರೆ ಇದಕ್ಕೆ ಈರುಳ್ಳಿ ಹಾಕ್ತಾರೆ ಕೆಲವರು, ಆದರೆ ನಾನು ಹಾಕಲ್ಲ. ಈರುಳ್ಳಿ ಹಾಕಿದ್ರೆ ಇದು ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ, ಆಗ ಲಟ್ಟಿಸುವಾಗ ಇದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಅದಕ್ಕೆ ಈರುಳ್ಳಿ ಹಾಕೊಳ್ಳೋರಿದ್ದರೆ ಹಾಕೋಬೋದು, ನಿಮ್ಮಿಷ್ಟ. ಆದರೆ ಇದು ಹಾಕಿದ್ರೆ ನನಗೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಕೆಲವರು ಒಂದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿರ್ತಾರೆ. ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಈಗ ಮಾಡೋಣ. ಪರೋಟಕ್ಕೆ ಈ ಥರ ಲಟ್ಸ್ಬಿಟ್ಟು ಸೆಂಟ್ರಿಗೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನ ತುಂಬಿ ಲಟ್ಸಿದ್ರೆ ಓಕೆ.
Let's see, he's gone There's the ball high ball, kind of dead straight on the back of the leg at the start, and then decided to try and went a little forward the stumps Yorker.
ಇದೇ ಥರ ಲಟ್ಸಿದ್ರೂ ನಡೀತದೆ. ಇಲ್ಲಾಂದರೆ ಲಟ್ಸಿಕ್ಕೊಂಡು ಎರಡು ಡಬ್ಬಲ್ hockey ಮೇಲೆ ಒಳಗಡೆ ತುಂಬಿಸಿ ಆದಮೇಲೆ ಮಾಡಿದ್ರೂ ಚೆನ್ನಾಗಿರುತ್ತೆ.
And then when he's gone slow, he's gone slow and outside the hitting arc and take all the pace off.
ಹೀಗೆ ಮಾಡಿ, ನಿಮ್ಗೆ easy ಆಗುತ್ತೆ. ಆ ಥರ ತುಂಬ್ಸೋಕೆ ಬರೋಲ್ಲ ಅಂದರೆ ಈ ಥರ ಮಾಡ್ಕೋಬೋದು.
You can see him sort of plotting it.
ಈಗ ತೋರಿಸ್ತೀನಿ
Yes, he seemed to be a little bit nervous in Visakhapatnam, but here he's full of confidence. There's that pull one I'm talking about.
ನೋಡಿ.
That is brilliant. Absolutely brilliant by Tewatia. Happy with that.
ಸ್ವಲ್ಪ ಅಂಟ್ತಿರ್ತದೆ. ಇವಾಗ ನೀವು ಎಣ್ಣೆ ಮುಟ್ಟಿಸ್ಕೊಂಡು ಈ ಥರ ಮ್ಯಾಚ್ ಮಾಡ್ಕೋಬೇಕೆಲ್ಲ ಅದ್ರ ಮೇಲೆ. ಈ ಥರ ಮ್ಯಾಚ್ ಮಾಡಿಕೊಂಡ್ರೆ ಇವಾಗ ಇನ್ನೊಂದು ಲಟ್ಸಿ ಇಟ್ಕೊಂಡಿರ್ತೀವಲ್ಲ ಅದನ್ನ ಮೇಲೆ ಈ ಥರ ಕವರ್ ಮಾಡ್ಕೋಬೇಕು. ಹಾಗೆ ಲಟ್ಸೋರು ಲಟ್ಸ್ಕೋಬೋದು, ಆದರೆ ಇದು ಈಸಿ ಕೆಲಸ, ಅದಕ್ಕೋಸ್ಕರ ಇವಾಗ ಹೆಂಗೆ ಲಟ್ಸಿದ್ರೂ ಎಷ್ಟು ದೊಡ್ಡದಾಗಿ ಬರುತ್ತೆ ಲಟ್ಸಿ ತೋರಿಸ್ತೀನಿ. ಚೆನ್ನಾಗಿರುತ್ತೆ. ಸೈಡಲ್ಲೆಲ್ಲ ಈಗ ಬರ್ತದೆ ಅಂದರೆ ಅದೇನು ಪರವಾಗಿಲ್ಲ, ನಡೆಯುತ್ತೆ.
ಇದು ಸೂಪರಾಗಿರುತ್ತೆ ನೋಡಿರಿ. ಎಷ್ಟು ದೊಡ್ಡದು ಬೇಕಾದ್ರೆ ಲಟ್ಸ್ಬೋದು. ಇದೇ ಥರ ತುಂಬಿಟ್ಟು ಒಳಗಡೆ ಇದೇ ಥರ ಲಟ್ಸ್ಕೊಂಡ್ರೆ ಇಷ್ಟು ದೊಡ್ಡದಾಗಾರು ಪರೋಟ ರೆಡಿ. ನೋಡಿ, ಬೇಯ್ತಾ ಇದೆ ಪರೋಟ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ಉಬ್ಬಿ ಉಬ್ಬಿ ಬರ್ತಾ ಇರ್ತದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ಇದಕ್ಕೆ ತುಪ್ಪ ಹಾಕಿ ಬೇಯಿಸ್ಬೇಕು, ಆವಾಗಲೇ ಟೇಸ್ಟು. ತುಪ್ಪ ಹಾಕಿ ಬೇಯಿಸಿದ್ರೆ ಸೂಪರಾಗಿರುತ್ತೆ. ಆದರೆ ಲಟ್ಟಿಸುವಾಗ ಎಣ್ಣೆ ಹಾಕಿ ಲಟ್ಸೋಂಗಿಲ್ಲ, ಹಸಿಟ್ಟು ಹಾಕಿ ಲಟ್ಸ್ಬೇಕು. ಯಾಕೆ ಗೊತ್ತಾ, ಇದು ಇಲ್ಲಾಂದರೆ ತೆಳ್ಳು ಕಲಸಿರ್ತೀವಲ್ಲ, ಅದಕ್ಕೋಸ್ಕರ. ಅದಕ್ಕೆ ನೋಡಿಕೊಂಡು ಮಾಡಬೇಕು. ಹ್ಞೂ ಒಂದು ತಿಂದರೆ ಹೊಟ್ಟೆ ತುಂಬುತ್ತೆ. ಇದಕ್ಕೆ ಮೊಸರು, ಚಿಲ್ಲಿ ಪೌಡರ್ ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು. ಈರುಳ್ಳಿ ಸ್ವಲ್ಪ ಇಟ್ಕೋಬೇಕು. ಒಂಚೂರು ಕಿತ್ತೋಗಲ್ಲ, ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ, ಸಪೋರ್ಟ್ ಮಾಡಿ. ಸ್ಮೂತಾಗಿರುತ್ತೆ. ತುಪ್ಪ ಹಾಕಿ ಕಲಸಿರ್ತೀವಲ್ಲ, ಆ ಬೇಯಿಸುವಾಗ ತುಪ್ಪ ಹಾಕಿರ್ತೀವಿ, ಅದಕ್ಕೋಸ್ಕರ ಸ್ಮೂತಾಗಿರುತ್ತೆ ತಿನ್ನೋಕ್ಕೆ. ಆದರೆ ಬಿಸಿ ಬಿಸಿ ತಿನ್ನಬೇಕು, ಚೆನ್ನಾಗಿರುತ್ತೆ. ಆಲೂ ಪರೋಟ ರೆಡಿ ಇದೆ, ಸರ್ವ್ ಮಾಡೋಣ. ನೀವು ಕೂಡ ಟ್ರೈ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you.